ಆಮೇಲಿಂದ ಜಾನಕಿ ಅದೃಷ್ಟಂ ಪಾಪನ ನೋಡಕ್ಕೆ ಹೋಗೋಣ. ನನಗೆ ರಾತ್ರಿನೇ ನಾನು ಕಾಲ್ ಮಾಡಿದ್ದೆ, ಚೆನ್ನಾಗಿದ್ದಾರೆ, ಯಾವ ತೊಂದರೆ ಇಲ್ಲ ಅಂತೇಳಿ ಹೇಳಿದ್ರು. ನಾನು ರಾತ್ರಿನೇ ಫೋನ್ ಮಾಡಿ ವಿಚಾರಿಸ್ದೆ. ಹ್ಞೂ, ಹೆಂಗೋ ಚೆನ್ನಾಗಿದ್ದಾರಂತೆ ಬಿಡು, ಹೆಂಗೋ ಸುಖವಾಗಿ ಆಯ್ತಲ್ಲ, ಅಷ್ಟೇ ಸಾಕು, ನಾರ್ಮಲಾಗಿ ಆಗೈತೆ, ಹೆಂಗೋ ಚೆನ್ನಾಗಿದಾರಲ್ಲ, ಹ್ಞೂ ಚೆನ್ನಾಗಿದ್ರೆ ಸಾಕು ಋತು ಅಕ್ಕ. ಅಲ್ಲ, ಇವಳು ಸ್ವಾತಿ ಎಲ್ಲಿ ಹೋಗವಳೆ ಅಂತ, ಎಲ್ಲಿ ಹೋಗೋಳಪ್ಪ? ಅವರೆಲ್ಲ ಪಂಚಾಯತಿಗೆ ಹಾಕ್ತೀನಿ ಅಂತ ಓಡಾಡ್ತಾ ಇದ್ದಾರೆ ಯಾವಾಗಿಂದಲೂ, ಯಾರನ್ನ ಕಲೆ ಹಾಕ್ತೀವಿ ಅಂತ ಓಡಾಡ್ತಾ ಇದ್ದಾರೆ. ಹಾಕ್ಲಿ ಸುಮ್ಮನಿರು, ಅವಳ ಮರ್ಯಾದೆ ತೆಗಿಬೇಕು, ತೆಗೆದ್ರೇನೆ ಮತ್ತೆ ಗೊತ್ತಾಗೋದು. ಹ್ಞೂ ಯಪ್ಪ, ಅಷ್ಟಿಷ್ಟು ಜಂಬ ಇಲ್ಲ ಜೀವಿತನಿಗೆ, ಮರ್ಯಾದೆ ತೆಗಿಬೇಕಿಲ್ಲ, ಸುಮ್ಮನೆ ಬಿಡಬಾರ್ದು, ಸುಮ್ಮನಿರು. ಹ್ಞೂ, ಅವ್ರ ಊರಾಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಹಂಗೆ ಆಡ್ಬಿಟ್ರೆ ಅವಳು. ಹಾಂ, ಹಂಗೆ ಮಾಡೋದು ಅಲ್ಲ, ಯಾಕಮ್ಮ ಫೋನ್ ಮಾಡಬೇಕಾಗಿತ್ತು ಅವ್ರಿಗೆ? ಮಾಡಕ್ಕೆ ಬದುಕಿಲ್ದಳು ಥೂ. ಅಲ್ಲ ಪಾಪ ಹುಡುಗಿ ನೋಡಿದ್ರೆ ಇನ್ನೂ ಚಿಕ್ಕ ವಯಸ್ಸು ಅಂತ ಹುಡುಗಿ ಜೀವನ ಹಾಳು ಮಾಡಕ್ಕೆ ಹೋಗವಳಲ್ಲ ಇವಳು. ಹಾಂ, ಎಲ್ಲ ಗುದ್ದಾಡ್ಕೊಂಡು ದೂರ ಆಗಲಿ ಅಂತ ಹೇಳಿ ಹಿಂಗೆ ಮಾಡೋದಕ್ಕೆ ಹೋಗಿದ್ದಾಳೆ ಅವಳು. ಫೋನ್ ಮಾಡಿ ಜಾನಕಿ, ಸ್ವಾತಿಗೆ ಬರಲಿ, ಅವಳು ನೋಡಲಿ. ಹ್ಞೂ, ಅವಳು ನೋಡಿದ್ರೆ ಅವಾಗ ಅವಳಿಗೆ ಶೇಮ್ ಆದಂಗೆ ಆಗುತ್ತೆ. ಅವಳಿಗೆ ಶೇಮ್ ಆಗಬೇಕು, ಶೇಮ್ ಶೇಮ್ ಪಪ್ಪಿ ಶೇಮ್ ಅಮ್ಮಂಗೆ. ಈಗ ನಾವು ಅದೇ ವಿಷಯ ಮಾತಾಡ್ತಿದ್ದು, ಅವಳು ಎಲ್ಲಿಗೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಫೋನ್ ಮಾಡ್ತೀನಿ. ಯಾರ ಅಮ್ಮರ ಮನೆಗೆ ಏನೋ ಅವ್ರ ಅಮ್ಮ ಕರೀತಂತೆ ಹೋದ್ಲು ಅಂತೇಳಿ ಯಾರೋ ಹೇಳ್ತಾ ಇದ್ರಪ್ಪ. ಹ್ಞೂ, ಯಾರೋ ಮಾತಾಡ್ದಂಗಿತ್ತು, ಯಾರೋ ಹಿಂಗೆ ಹೇಳ್ತಿದ್ರಂತೆ. ಒಟ್ನಲ್ಲಿ ಅವ್ರ ಅಮ್ಮರ ಮನೆಗೆ ಹೋಗಿದ್ದಾಳೆ ಅಂತ ಯಾರೋ ಅಂದಂಗೆ. ಅದು ಫೋನ್ ಮಾಡೋದಿಲ್ಲ, ಎಲ್ಲಿದ್ದಾಳೆ, ಬರ್ತಾಳೋ ಏನೋ ಎತ್ತ ಕೇಳೋಣ ಬಾ ನೀನು ಜಲ್ದಿ, ಎಲ್ಲಿದ್ರು ಊರಕ್ಕೆ ಬಾ ಅಂತೇಳಿ, ಏನು ಕೆಲ್ಸಕ್ಕೆ ಹೋಗೋಳು ಏನೋ ಎತ್ತ ಅಂತ ಕೇಳೋಣ. ಅದ್ರಲ್ಲಿ ಫೋನ್ ಮಾಡು. ಮೊನ್ನೆ ನಂಬರ್ ಕೊಟ್ಟಿದ್ಲು ಐತೆ, ಹಂಗ ಮಾಡ್ತೀನಿ. ಹಿಂಗೂ ಅದ್ಲ ನಂಬರ್ ಇಸ್ಕೊಂಡಿದ್ದಕ್ಕೆ ವಾಸಿ ಆಯಿತು. ಎಲ್ಲಿದ್ದಾಳೆ ಏನೋ ಎತ್ತ ಅಂತ ಕೇಳೋಣ ಅಂತ. ಸರಿಯಾಗಿ ಅವಳಿಗೆ ಗ್ರಾಚಾರ ಬಿಡಿಸ್ಬೇಕು ಅವರೆಲ್ಲರೂ ಸೇರ್ಕೊಂಡು. ಇನ್ನೊಂದ್ಸತಿ ಯಾರ ತಂಟೆಗೆ ಹೋಗ್ಬಾರ್ದು. ಇವಳು ನೋಡಿ ಯಾರನ್ನ ಅಕ್ಕಪಕ್ಕದಾಗ್ಲವ್ರು ಕಲಿಬೇಕಾಗುತ್ತೆ. ಥೂ, ಸ್ವಾತಿ ಬಂದ್ಬಿಟ್ರೆ ಅವಳ ಎದುರು ಶೇಮ್ ಆದಂಗೆ ಆಗುತ್ತೆ. ಅವಳ ಎದುರಿಗಿನ ಮೇಲೆ ಮಾತಾಡಕ್ಕೆ ಅವಳಿಗೆ ಮಕ್ಕ ಇರಲ್ಲ. ಹಾಂ, ಆಮೇಲೆ ಅವಳ ಎದುರಿಗೆ ಮಾತಾಡಲಿ, ಅವಳೆಲ್ಲ ಸರಿಯಾಗಿ ಹೇಳ್ತಾಳೆ. ಹ್ಞೂ, ಇನ್ನೊಂದ್ಸತಿ ಏನಾನ ಮಾತಾಡ್ಬೇಕು ಅವಳ ಎದುರಿಗೆ, ಯಪ್ಪ ಅವಳೇನಿಲ್ಲ ಇಲ್ಲ ಸರಿಯಾಗಿ ಜಾಡಿಸ್ಬಿಡ್ತಾಳೆ. ಮತ್ತೆ ಇವಳು ಮಾಡಿರೋ ಕೆಲಸ ನೋಡಿದ್ರೆ ಇಂಥದ್ದು ಅಂಥದ್ರಾಗೆ ಏನಾಗೆ ಅವಳನ್ನ ಬೈತಾಳೆ ಹಂಗೆ ಬಾಯಿಗೆ ಬಂದಂಗೆ. ಈ ಮಾರಮ್ಮನೇ ಮಾತಾಡ್ಲಾಳೆ, ನಿನ್ನ ಮಗಳನ್ನ ಫಸ್ಟ್ ನ್ಯಾವಾಗ ಇಕ್ಕ, ನಿನ್ನ ಮಗಳಿಗೆ ನ್ಯಾವಾಗ ಬುದ್ಧಿ ಕಲ್ಸು ಅಂತಾಳೆ. ಹ್ಞೂ, ಆಗ ಹಂಗೆ ಮಾತಾಡಕ್ಕೆ ಮಕ್ಕಿಲ್ದಂಗೆ ಮಾಡಬೇಕು. ಇವಾಗ ಅವ್ರೇನಾನ ಈಗ ಸ್ವಾತಿ ಬಂದು ನಿಂತ್ಕೊಂಡು ನೋಡ್ಬಿಟ್ರೆ ಅವಳಿಗೆ ಶೇಮ್ ಆದಂಗೆ ಆಗ್ಬಿಡುತ್ತೆ. ನಾನು ಹಂಗೆ ಅನ್ಕೊಂಡು ಹುಡುಗಿ ಎಲ್ಲೋ ಹೋಗೈತಲ್ಲ, ಯಾಕೆ ಬಂದಿಲ್ಲ, ಈ ಹುಡುಗಿ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಾನು ಅದೇ ಅವಾಗಿಂದ ಅನ್ಕೊಂತ ಇದ್ದೆ. ಇವಳು ಬಂದಿದ್ರೆ ಚೆನ್ನಾಗಿರ್ತಿತ್ತಪ್ಪ, ಯಾಕೆ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ ನಾನು ಅದೇ ಯೋಚನೆ ಮಾಡ್ತಿದ್ದೆ. ಹಲೋ ಹಲೋ, ಎಲ್ಲಿದೆಯಾ ಸ್ವಾತಿ? ಜಾನಕಿ ಅಕ್ಕ ಬಂದೆ, ಬರ್ತಾ ಇದ್ದೀನಿ. ಯಾಕಕ್ಕ? ಸ್ವಾತಿ, ಇಲ್ಲೊಂದು ಸ್ವಲ್ಪ ಕೆಲಸ ಐತೆ. ಯಾಕಂದರೆ ಈ ಜೀವಿತದ ಮರ್ಯಾದೆ ತೆಗಿಯೋಕ್ಕೆ ಇವರೆಲ್ಲ ಬಂದಿದ್ದಾರೆ. ಅದೇ ಫಸ್ಟ್ ಮದುವೆ ಆಗಿದ್ಲಲ್ಲ ಮಧು, ಮತ್ತು ಅವರು ಅಕ್ಕ, ಅವರು ಹೆಂಡ್ತಿ ಎಲ್ಲ ಬಂದಿದ್ದಾರೆ ಇಲ್ಲಿ. ಅವರು ಇವಾಗ ಅವಳನ್ನ ಒದೆಯೋದು ಬಡಿಯೋದೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಸುಮ್ಕೆನೆ ಅಂತೇಳಿ ಅವರು ಕೈ ಮಾಡಲಿಲ್ಲ. ಇವಾಗ ಊರವ್ರ ಮುಂದೆ ನಾಲ್ಕು ಜನ ಮುಂದೆ ಹಾಕಿ ಮರ್ಯಾದೆ ತೆಗಿತೀನಿ ಅಂತೇಳಿ ಇವಾಗ ಪಂಚಾಯತಿಗೆಲ್ಲ ಕಲೆ ಹಾಕ್ತಾ ಇದ್ದಾರೆ ಅವರು. ಬೆಳಗ್ಗೆಯಿಂದ ಇಲ್ಲೇ ಇದೇ ಜಗಳ ನಡೀತಾ ಐತೆ. ಅದಕ್ಕೆ ಬಂದ್ಬಿಡು ನೀನು. ಬಂದು ಅವಳಿಗೆ ನಿಂತ್ಕೊಂಡು ನೋಡ್ಬಿಟ್ರೆ ನೀನು ಮತ್ತೆ ನಿನ್ನ ಎದುರಿಗೆ ಮಾತಾಡೋಕೆ ಅವಳಿಗೆ ಮಕ ಇರಲ್ಲ, ಶೇಮ್ ಆದಂಗೆ ಆಗುತ್ತೆ. ಅದಕ್ಕೇನೆ ಬಂದ್ಬಿಡು ಬೇಗನೆ. ನೀನು ನಿಂತ್ಕೊಂಡು ನೋಡಬೇಕು, ಬರಬೇಕು. ಅದಕ್ಕೆಲ್ಲ ಅದು ಅಲ್ಲಿ ಪಂಚಾಯ್ತಿಗೆ ಹಾಕಿ ಪಂಚಾಯ್ತಿಯವ್ರು ಉಗುಳ್ತಾ ಇರ್ತಾರಲ್ಲ ಅಲ್ಲಿ, ಮನೆ ದೊಡ್ಡವರು, ಊರಿನ ಗೌಡ್ರಾಗಿರ್ಬೋದು, ದೊಡ್ಡ ವ್ಯಕ್ತಿಗಳು, ಊರಾಗ ದೊಡ್ಡವ್ರು ಅನ್ನೋರು ಉಗುಳ್ತಾ ಇರ್ತಾರಲ್ಲ, ಕ್ಯಾಕ್ರಸ್ ಏನಮ್ಮ ಇಂಥ ಕೆಲಸನೇ ಮಾಡೋದು ನೀನು, ನಾಚಿಕೆ ಆಗಲ್ವೇನಮ್ಮ ಅಂತ ಉಗುಳ್ತಾ ಇರ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಹ್ಞೂ, ಅವಾಗ ಮಾತಾಡಲಿ ಇಲ್ಲಿ. ಈಗ ಈ ಊರಾಗಿದ್ಮೇಲೆ ನ್ಯಾಯಾಗ ಇರೋದು ಕಲೀರಿ, ನಮ್ಮೂರಿನ ಮರ್ಯಾದೆ ತೆಗಿಬೇಡ ಅಂತೇಳಿ ಉಗುಳ್ತಾರೆ, ಸರಿಯಾಗಿ ಉಗುಳ್ತಾರೆ ಅವರೆಲ್ಲಾನ. ಹ್ಞೂ, ಬಾ. ಆವಾಗ ನಿನ್ನ ಎದುರಿಗೆ ಅವಳು ಮಾತಾಡೋಕ್ಕೆ ಮಕ ಇರಲ್ಲ. ನೀನೇನಾದ್ರೂ ಬಂದು ನಿಂತ್ಕೊಂಡು ನೋಡ್ಬಿಟ್ರೆ ಅವಳು ಶೇಮ್ ಆದಂಗೆ ಆಗ್ಬಿಡ್ಲಿ ಅಂತ, ಶೇಪ್ ಔಟ್ ಮಾಡಬೇಕು ಅಂತ. ಸರಿ ಆಯ್ತಕ್ಕ, ಹಂಗಂತಂದ್ರೆ ಬರ್ತೀನಿ. ಆ ಜೀವಿತನೇ ಆಗ್ತೈತೆ ಅಂತಂದರೆ ಖಂಡಿತ ಬರ್ತಾ ಇದ್ದೀನಕ್ಕ, ಬರ್ತೀನಿ. ಹಾಂ, ಬರ್ತೀನಿ, ಬೇಗ ಬರ್ತೀನಿ. ನೀನು ಬರ್ತಾ ಇದ್ದೀನಿ, ಬರ್ತೀನಕ್ಕ. ಹ್ಞೂ, ಅಮ್ಮರ ಮನೆಗೆ ಬಂದಿದ್ದೆ, ಬರ್ತಾ ಇದ್ದೀನಿ. ಹ್ಞೂ, ಅವ್ರು ಏನು ಬಲವಂತ ಮಾಡಿ ಕರ್ಕೊಂಡು ಹೋಗಿತ್ತು ನಮ್ಮಮ್ಮ, ಅದಕ್ಕೆ ಬರ್ತಾ ಇದ್ದೀನಿ. ಸರಿ ಸರಿ ಸರಿ, ಆಯಿತು, ಬೇಗ ಬಾ. ಹ್ಞೂ, ಅವಳಿಗೆ ಶೇಪ್ ಔಟ್ ಮಾಡಬೇಕು ಆ ಜೀವಿತನಿಗೆ. ಆ ಶೇಪ್ ಔಟ್ ಆಗ್ಬೇಕಂತಂದರೆ ನೀನು ಇರಲೇಬೇಕು. ನೀನು ಇದ್ರೇ ಅವಳಿಗೆ ಒಂಥರ ಶೇಪ್ ಔಟ್ ಆದಂಗೆ ಆಗ್ಬಿಡುತ್ತೆ. ಬೇಗ ಬಾರಮ್ಮ, ಎಲ್ಲಿದೆಯಾ ಸ್ವಾತಿ? ಬೇಗ ಬಂದರೆ ಅವಳಿಗೆ ಸರಿಯಾಗಿ ಆಗುತ್ತೆ ಅವಳು ಜೀವಿತನಿಗೆ. ಹಾಂ, ಬರ್ತೀನಿ ಬರ್ತೀನಿ ಬರ್ತೀನಿ. ಹೆಂಗೋ ಬರ್ತಾಳಂತ ಹೇಳು. ಹಾಂ, ಬಂದ್ರೇನೆ ಮತ್ತೆ ತಡಿ, ಬರಲಿ. ಹಾಂ, ಬರ್ತಾಳೆ. ಇವಾಗೆಲ್ಲ ಕೂಡಿಕೆ ಮಾಸ್ತಿಗೆ ಟೈಮ್ ಆಗುತ್ತೆ. ಅವರೆಲ್ಲ ಗೌಡ್ರು ಅವರು ಬರೋ ಅಷ್ಟೊತ್ತಿಗೆ ಎಲ್ಲರೂ ಬರ್ಬೇಕಲ್ಲ ಊರಾಗೆಲ್ಲ. ಹ್ಞೂ, ಒಂದು ಕ್ಷಣ ಆಗುತ್ತೆ ಟೈಮ್. ಏನು ಯಾರೇನು ಕರ್ದೆಟ್ಗೆ ಬರಲ್ಲ. ಒಂದಿಟ್ಟು ಏನು ಎತ್ತ ಅವರೆಲ್ಲ ಗೌಡ್ರು ಕೇಳ್ಕೊಂಡು ಬರ್ತಾರೆ. ಹ್ಞೂ, ನೀನು ಕರ್ದೆಟ್ಗೆ ಬಂದು ಯಾರು ಅಪ್ಪನ ಕುಕ್ಕಮಲ್ಲ. ಅವ್ರನ್ನೆಲ್ಲ ಹೊಲ್ತಕ್ ಪಲ್ತಕ್ ಹೋಗಿರ್ತಾರೆ. ಇವ್ರು ಯಾರನ ಎಲ್ಲ ಹೇಳಿರ್ತಾರೆ ಇವ್ರನ್ನೆಲ್ಲನ, ರಂಗಜ್ಜ ಅವ್ರಿಗೆಲ್ಲನ, ಅವರೆಲ್ಲನ ಅಲ್ಗೂ ಇಲ್ಗೂ ಹೋಗಿರ್ತಾರೆ. ನೋಡೋಣ ತಡಿ. ಹ್ಞೂ, ಏನಾಗುತ್ತೆ ಅದು. ಇವಾಗ ಅಲ್ಲಿ ಖಾಲಿ ಆಗ್ತಾರಲ್ಲ, ಏನಾಗುತ್ತೆ ಏನೋ ಎತ್ತ ಅಂತ. ಅವ್ಳು ಬಂದು ನಿಂತ್ಕೊಂಡು ನೋಡ್ಬೇಕಿಲ್ಲ, ಸ್ವಾತಿ ನೋಡ್ಬೇಕು ಅವಳಿಗೆ. ಸ್ವಾತಿ ನೋಡಿದ್ರೆ ಚೆನ್ನಾಗಿ ಶೇಪ್ ಔಟ್ ಆಗುತ್ತೆ ಅವಳಿಗೆ.
ಅಂತಮ್ಮ, ಯಾತ ಹೇಳ್ತೀರಾ?
ಅದೇ ತಿಪ್ಪಣಯ್ಯ, ಆಗ ಜೀವಿತ ಏನ ಹುಡುಗಿ ಹೇಳತ್ಲಾಗೆ ಆ ಡೈವರ್ಸ್ ಕೊಟ್ಟ ಮೇಲೆ ತಿರ್ಗಿ ಯಾಕಪ್ಪ ಫೋನ್ ಮಾಡಿದ್ಲು? 50,000 ರೂಪಾಯಿ ದುಡ್ಡು ಕೊಡು ಅಂತ ಫೋನ್ ಮಾಡಿದ್ಲಂತೆ. ಅವಳಿಗೆ ಮಾನ ಮರ್ಯಾದೆ ಬೇಡ. ಅದಕ್ಕೆ ತಿರ್ಗಾ ಅದೇನೋ ಬಿಡತ್ತ ಏನೋ ಕೇಳವಳು ಅಂತ ಅವ್ರು ಸುಮ್ಮನಾಗವ್ರೆ. ತಿರ್ಗಾ ಆ ಹುಡುಗಿಗೆ ಏನೋ ಫೋನ್ ಮಾಡಿ ಅದು ಇದು ಅಂತ ಹೇಳಿ, ಆತಾತ ನಿನ್ನ ಗಂಡ ಹಿಂಗೆ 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 ನನಗೆ ಫೋನ್ ಮಾಡ್ತಾನೆ ಅಂತ ಸುಮ್ಮನೆ ಇಲ್ಲದೆಲ್ಲ ಹುಡುಗಿಗೆ ಇಲ್ಲದ್ದು ಹೇಳವಳೆ. ಸಂಸಾರದಾಗ ಉಳಿ ಹಿಂಡ ಅಂತ ಕೆಲಸ ಮಾಡ್ಯಾವಳೆ. ನೋಡೋಣ, ನಿಂತವೆ ಮಾಡೋದವಳು. ಹಾಂ, ಅದಕ್ಕೆ ಇವಾಗ ಅವಾಗೆಲ್ಲ ಗೊತ್ತಾಗಿ ಇವಾಗ ಸರಿಯಾಗಿ ಬಂದು ಹಿಡ್ಕೊಂಡು ಜಾಡಿಸ್ತಿದ್ದಾರೆ ಸರ್ ಸರಿಯಾಗಿ. ಹ್ಞೂ, ಸರ್ ಸರಿಯಾಗೆಲ್ಲ ಜಾಡಿಸಿ ಅವರು ಬೈದರು. ಬೈದು ಅವರು ಒದಿಬೇಕು, ಸರಿಯಾಗಿ ಹಿಡ್ಕೊಂಡು ಒಯ್ಬೇಕು ಅಂತ ಬಂದವ್ರು. ಅದಕ್ಕೆ ಬೇಡ ಒಯ್ಬೇಡ್ರಿ, ಒಯ್ದು ಯಾಕೆ ಪಾಪ ಕಟ್ಕೊಂತೀರ, ಬೇಡ ಕೈ ಮಾಡಬೇಡ್ರಿ, ಸುಮ್ಮನೆ ಅವ್ರ ಮುಂದೆ ಕಾಕ್ ಮರ್ಯಾದೆ ತೆಗೀರಿ ಅಂತ ಅಂದ್ರು ಎಲ್ಲನ. ಅದಕ್ಕೆ ಮರ್ಯಾದೆ ತೆಗಿತಾರೆ ಇವಾಗ. ಹ್ಞೂ, ಯಾರಿಗಾನ ಊರಾಗೆ ಎಲ್ಲರೂ ನೋಡಲಿ. ಹ್ಞೂ, ನಿಂತ್ಕೊಂಡು ಈಗ ಇಂಥವೆ ಮಾಡೋದಂತೆಲ್ಲ ಉಗುಳ್ತಾರೆ ಅಲ್ಲೆಲ್ಲ ಬರ್ತಾನೆ, ಏ ಇಂಥವೆ ಮಾಡೋದು ನಿನ್ನ ನಾಚಿಕೆಗಲ್ಲಿ ಅಂತ ಉಗುಳ್ತಾರೆ. ಹ್ಞೂ, ಇಲ್ಲಾಂದ್ರೆ ತೆಪ್ಪನ್ ಬಿದ್ದಿರ ನಾವು ತಗೇನೆ, ಯಾಕೆ ಡೈವರ್ಸ್ ಕೇಸ್ ಅಂತ ಯಾಕೆ ಓಡಾಡಕ್ಕೆ ಹೋಗಿದ್ದೆ ನೀನು ಅಂತ ಯಾರನ ಮಕ್ಳು ಉಗುಳ್ತಾರೆ. ಆವಾಗ ಉಗುಳಿಸ್ಕೊಂಬ್ಲಿ, ಗೊತ್ತಾಗುತ್ತೆ. ಥೂ, ಅದಕ್ಕೇನೆ ಹುಡುಗಿ ಸ್ವಾತಿ ಇರಲಿಲ್ಲ. ಹುಡುಗಿ ಸ್ವಾತಿನ ಬಲು ಸತ್ರ ತಕ್ಕೊಂಡಿದ್ರು ಈ ತಾಯಿ ಮಗಳು, ಇವ್ರು ಮೂವಾರನು ಮಗನು.
ಅದು ಪಾಪ ಅವ್ರ ಮಾಮನ್ ತಗೈತಲ್ಲ ಹೊಲ್ದಾಗೆ, ಅದಕ್ಕೆ ಅವ್ರ ಅಮ್ಮ ಇರು ಕರ್ಕೊಂಡು ಹೋಗ್ಯಾರ ಪಾಪ. ಏನೋ ಬಿಡತ್ತ ಆಗದಾತು ಹೋಗೋದು ಹೋತು ಅಂತ ಅವರು ಏನೋ ಕ್ಷಮಿಸಿ ಕರ್ಕೊಂಡು ಹೋಗ್ಯವ್ರಿ. ಅದಕ್ಕೆ ಬಾರಮ್ಮ ಬೇಗನ, ನೀನು ಇದ್ರೆ ನೋಡಿ ಸರಿಯಾಗಿ ಶೇಪ್ ಔಟ್ ಆಗುತ್ತೆ ಸ್ವಾತಿ ಇದ್ರೇನೆ. ಇಲ್ಲ ಅಂದರೆ ಅವಳು ಬೋಲು ಇದು ಮಾಡ್ತಾಳೆ, "ಏ ಬಿಡು, ನನ್ನೇನು ಯಾರೂ ನೋಡಿಲ್ಲ, ಹಂಗೆ ಹಿಂಗೆ" ಅಂತ ಇದು ಮಾಡ್ತಾಳೆ. ಎಲ್ಲ ನಿಂತ್ಕೊಂಡು ನೋಡ್ಬೇಕು, ಅವಳಿಗೆ ಮರ್ಯಾದೆ ಹೋಗ್ಬೇಕು.
ಹ್ಞೂ ನಮ್ಮ, ಅದೇನು ಅಂಥದ್ದಾಗೈತಿ. ಇವಳು ಬೇರೆ ನಮ್ಮಳು ಬೇರೆ ಹೋಗ್ತಾಳಾಗ್ಲಲ್ಲನ ಅಲ್ಲಿಗೆ. ಹ್ಞೂ, ಇವಳು ಬೇರೆ ಆಗ್ಲಲ್ಲ ಹೋಗತ್ಕು. ಏ ಬೋಲು ಇದನ್ನು ಮಾಡ್ತಾರೆ ಹೇಳಮ್ಮ ಅವರೆಲ್ಲ ಸೇರ್ಕೊಂಡು. ಇವಳು ನಮ್ಮ ಒಳಗೈತೆ ಆರಮ್ಮ, ಇವರೆಲ್ಲ ಮಾಡಕ್ಕೆ ಬದುಕಿಲ್ದಾರೆ ಇವರು.
ನಿಮ್ಮ ಮಳುವ ತಾರು ಅವರೇ ಯಾವಾಗಲೂ ಹೋಗ್ತಿರ್ತಾರೆ. ಹ್ಞೂ, ಇನ್ನಿದ್ದಾರೆ ಯಾರು, ನಾವು ಯಾರು ಹೋಗಲ್ಲಪ್ಪ ಅಲ್ಲಿಗೆ. ಏ ಅಂತರ್ಗಂತರ್ ಜೊತೆ ಆಗ್ತಾರೆ ಹೇಳು. ಹ್ಞೂ, ಅವಳೇನು ತಾರೇನು ಸುಮಾರು ಅದಾಳೆ. ಈಗ ಒಂದು ಈಟು ಅಡುಗೆ ಐತಿ. ಹ್ಞೂ, ಈಗ ಒಂದು ಈಟು ಪರವಾಗಿಲ್ಲ. ಅಯ್ಯೋ, ಈಗಿದ್ದಿದ್ದು ನಾಗಂಟಿ ನೀನು ಹಂಗೆ ಅಂದಿದ್ದು, ಈಗ ಅಡುಗೆ ಐತೆ ಅಂತ. ಈಗಿದ್ದಿದ್ದು ಲೆವೆಲ್ ಜಾಸ್ತಿ ಆಗ್ಬಿಟ್ಟೈತೆ. ಗಂಡ ಅಲ್ಲೋ ಇಲ್ಲೋ ಈಗ ಒಂದು ಸ್ವಲ್ಪ ಅಲ್ಲೋ ಇಲ್ಲೋ ರಾಜಕೀಯ ಅದಕ್ಕೂ ಇದು ಅಂತ ಓಡಾಡ್ತಾನೆ. ಇವಾಗ ಇದ್ದಿದ್ದು ಹಿಡಿಯೋಕ್ಕಾಗಲ್ಲ, ದುಡ್ಡು ಪಾಡು ಆಡ್ತವೆ, ಎಲ್ಲ ಸಾಲ ಪಾಲ ಅದು ಇದು ಕೊಟ್ಕೊಂತಾರೆ, ತೀರ್ಸ್ತಾರೆ. ಇವಾಗ ಒಂದಿಟ್ಟು ದುಡ್ಡು ಪಾಡು ಅಡ್ಜಸ್ಟ್ ಆಗ್ತವೆ, ಅವಳ ಲೆವೆಲ್ಲೇ ಬೇರೆ. ಹ್ಞೂ, ಈಗ ಒಂಥರ ಕಮ್ಮಿ ಆಗೈತೆ ಅಂತ ನೀನು ಅನ್ಕೋಬೋದು, ಆದರೆ ಹ್ಞೂ ಹ್ಞೂ ಕಮ್ಮಿ ಆಗಿಲ್ಲ. ಓ, ಅವಳು ಭಾರಿ ದೌಲತ್ತು.
ಏ ಏನಂದ್ರೂ ಬಲ್ ದೌಲತ್ ಹೇಳಮ್ಮ. ಹ್ಞೂ, ಅವರೆಲ್ಲಾರ್ದು ಹಂಗೇನೆ. ಅಯ್ಯಪ್ಪ, ಜೀವಿ ತಂದು ಬಲ್ ದೌಲತ್. ನೀವು ಫೋನ್ ಮಾಡಿ ಕರೆಸ್ರಿ, ಹೇಳ್ತೀನಿ. ಅಮ್ಮನ ಕರ್ಸಿ ಹೇಳ್ತೀನಿ, ಸರಿಯಾಗಿ ಹೋಗಿಸ್ರಿ.
ಹಂಗೆ ಮಾಡೋದು. ಇವತ್ತಾಡಿ ಕರೆಸ್ತೀವಿ, ಕರೆಸ್ದಂಗಂತೂ ಬಿಡಲ್ಲ. ಸರಿಯಾಗಿ ಕರೆಸಿ ಅವಳ ಮುಂದೆನೇ ಇವಾಗ ಅವಳಿಗೆ ಶೇಪ್ ಔಟ್ ಮಾಡಿಸ್ತೀವಿ. ಹ್ಞೂ, ಸರಿಯಾಗಿ ಶೇಪ್ ಔಟ್ ಆಗುತ್ತೆ ನೋಡು. ಹ್ಞೂ, ಸ್ವಾತಿಗೆ ಇವಾಗ ಸ್ವಾತಿ ಎದ್ರಿಗೆ ಮಾತಾಡಕ್ಕೆ ಅವಳಿಗೆ ಮಕ್ಕ ಇರಬಾರ್ದು, ಹಂಗಾಗಿ ಆಗುತ್ತೆ ನೋಡ್ತಿ ಪಣೆ. ಹ್ಞೂ, ಇನ್ನೊಂದ್ಸತಿ ಮಾತಾಡಲಿ ಅವಳು. ವೆಂಕಮ್ಮ ಮಗ ಏನು ಮಾಡ್ತಾನೆ? ಅದೃಷ್ಟಮ್ಮನ ಮಗ ಚೆನ್ನಾಗಿ ಇದ್ದಾನಂತೆ. ಹ್ಞೂ, ಚೆನ್ನಾಗಿದೆ ಅಂತೆ, ಯಾವ ತೊಂದರೆ ಇಲ್ಲ ಅಂತೆ, ಯಾವುದೇ ತೊಂದರೆ ಇಲ್ದಂಗೆ ಹೆರಿಗೆ ಆಗೈತೆ. ಅದೇ ಇವಾಗ ಒಂಥರ ಸಂತೋಷ ಎಲ್ರಿಗೂ, ನಾರ್ಮಲ್ ಆಗೈತೆ, ಚೆನ್ನಾಗಿದ್ದಾನೆ ಹುಡ್ಗ, 3 ಕೆಜಿ ಇದ್ದಾನಂತೆ ನೋಡು, ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆಗ್ಬಿಟ್ಟೈತೆ.
ಬೇಡ ಮತ್ತೆ, ಸುಖವಾಗಿ ಆತಲ್ಲ, ಯಾವ್ದನ ಆತು, ಹೆಣ್ಣು ಗಂಡ ಸುಖವಾಗಿ ಆತಲ್ಲ.
ಅದೇ ಮತ್ತು ಅವ್ರೇನು ಯಾವುದು ಬಯಸಿರ್ಲಿಲ್ಲ, ಯಾವ್ದನ ಆದ್ರೂ ಸಾಕು ಅಂಬರು. ಗುಂಡಪ್ಪ ಹೆಣ್ಣು ಹುಡುಗಿನೇ ಆಗ್ಲೇಳು ಅಂಬಾನು. ಹ್ಞೂ, ಅದು ಗಂಡು ಹುಡುಗ ಆಯ್ತಾ, ಆ ಹುಡುಗಿ ಭಾಳ ಹೆಣ್ಣು ಹುಡುಗಿ ಅಂದರೆ ಭಾಳ ಇಷ್ಟಪಡೋನು. ಹೆಣ್ಣು ಹುಡುಗಿ ಆಗ್ಬೇಕು ಹೊರತು ಅಕ್ಕ ಅಂಬಂದಂತಾಗೆ ಹೆಣ್ಣು ಹುಡುಗಿ ಆಗ್ಬೇಕಾಗಿತ್ತು ಅಂತ ಹೇಳೋನು. ಏನು ಮಾಡ್ತಿ, ಗಂಡ ಆಯ್ತು, ಯಾವ್ದು ಹೊಟ್ಟೆಗಿದ್ದಿದ್ದು. ಹ್ಞೂ, ಪರಮಾತ್ಮ ಕೊಟ್ಟಿದ್ದೇನೆ, ಯಾರೇನೇನು ಯಾರೇನದೇನು ಮಾಡಿ ಕೆಮ್ಮದಾತಿ ಪಣೆ, ಯಾವ್ದು ಆಗೈತೆ. ಒಟ್ನಲ್ಲಿ ಚೆನ್ನಾಗಿದ್ರೆ ಸಾಕತ್ತ ಯಾರನಾತು. ನೋಡಿದ್ರಲ್ಲ ವೀಕ್ಷಕರೇ, ಋತು ಅಕ್ಕನೂ ನಾನು ಇಬ್ಬರು ಸೇರ್ಕೊಂಡು ಸ್ವಾತಿಗೆ ಫೋನ್ ಮಾಡಿದ್ವಿ. ಬಾ ಸ್ವಾತಿ, ಎಲ್ಲಿದ್ರು ಬೇಗನ, ಈಗ ಮರ್ಯಾದೆ ತೆಗಿತಾರೆ, ಪಂಚಾಯ್ತಿ ಹಾಕ್ತಾರೆ, ಅದಕ್ಕೇ ಮರ್ಯಾದೆ ಹೋಗುತ್ತೆ ಅವಳದು, ಮರ್ಯಾದೆ ಹೋಗುತ್ತಲ್ಲ, ಬಂದ್ಬಿಡು, ನೀನು ಬಂದು ನೋಡಿದ್ರೆ ಅವಳಿಗೊಂಥರ ಶೇಪ್ ಔಟ್ ಆದಂಗೆ ಆಗುತ್ತೆ ಅಂತ ಹೇಳಿ ನಾನು ಋತು ಅಕ್ಕ ಫೋನ್ ಮಾಡಿದ್ವಿ, ಬರ್ತಾಳೆ. ಇನ್ನು ಸ್ವಾತಿ ಎದುರಿಗೆ ಮಾತಾಡೋಕೆ ಅವಳಿಗೆ ಮಕ ಇರಬಾರ್ದಂಗೆ ಹಾಗೆ ಆಗುತ್ತೆ, ಶೇಪ್ ಔಟ್ ಆಗುತ್ತೆ ನೋಡ್ರಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.